ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೋರ್ಟಲ್ಲಿ ಜೆ ಪಿ ಅವರು objection your honour, advocate Bhargavi ಕಟ್ಟುಕತೆ ಹೇಳೋದನ್ನು ಈ ಕೋರ್ಟಲ್ಲಿ ತುಂಬ ಸಲ ರೂಢಿ ಮಾಡ್ಕೊಂಡಿದ್ದಾರೆ. ನನ್ನ ಕಕ್ಷಿದಾರನ ಕನ್ಫ್ಯೂಸ್ ಮಾಡಿ ಅವರಿಗೆ ಬೇಕಾಗಿರೋ ಉತ್ತರ ಇವ್ರ ಬಾಯಲ್ಲಿ ಹೇಳೋ ಹಾಗೆ ಮಾಡಿಸಿದ್ದಾಳೆ ಅಂತಾರೆ. ನನಗೆ ಬೇಕಾದಂಥ ಉತ್ತರ ಅಲ್ಲ your honour, ಇದೇ ಸತ್ಯ, ಸತ್ಯನ ಅವ್ರ ಬಾಯಿಂದಲೇ ಹೊರಬರಿಸಿದ್ದು ಅಂತಾಳೆ ಭಾರ್ಗವಿ. Your honour, ಈ ಕೇಸ್ ಶುರುವಾಗಿ ಮೂರು ತಿಂಗಳಾಯಿತು. ವಿಕ್ರಮ್ ಭೂಪತಿ ಮೇಲಿರೋದು ಮೊಲೆಸ್ಟ್ರೇಷನ್ ಅಪರಾಧ, ಅದು ಸಾಧಾರಣದ ಅಪರಾಧ ಅಲ್ಲ your honour. ಮೂರು ತಿಂಗಳಿಂದ ಅನ್ನ ನೀರು ನಿದ್ದೆ ಬಿಟ್ಟು ಕಂಗಾಲಾಗಿದ್ದಾನೆ. ಇಂಥ ಸಮಯದಲ್ಲಿ ಇನ್ನೊಂದು ಹೆಣ್ಣಿನ ಹೆಸರು ಹೇಳಿ ಅವರಿಗೆ ಕನ್ಫ್ಯೂಸ್ ಮಾಡಿ ಗಾಬರಿ ಮಾಡಿ ಸಂಧ್ಯಾ ಹೆಸರು ಹೇಳೋ ಹಾಗೆ ಮಾಡಿದ್ದಾರೆ ಅಂತಾರೆ ಜೆ ಪಿ. ವಿಕ್ರಮ್ ಸಂಧ್ಯಾ ಹೆಸರು ಹೇಳಿ ಒಪ್ಕೊಂಡಿದ್ದಾರಲ್ಲ, ಇದಕ್ಕೆ ನೀವೇನು ಹೇಳ್ತೀರಾ ಅಂತಾರೆ ಜಡ್ಜ್. ವಿಕ್ರಮ್ ಭೂಪತಿ ಸ್ಟ್ರೆಸ್ಸಲ್ಲಿ ಹೀಗೆ ಮಾಡಿದ್ದಾರೆ, ಅವ್ರ ಸಮಸ್ಯೆ ಸರಿ ಹೋಗೋದಕ್ಕೆ ಎರಡು ದಿನಗಳ ಕಾಲಾವಕಾಶ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಪ್ಲೀಸ್ ಅಂತಾರೆ ಜೆ ಪಿ. ಸುಳ್ಳಲ್ಲೇ ಸತ್ಯನ ಮಟ್ಟ ಹಾಕೋಕೆ ಹೊರಟಿದ್ದ ಜೆ ಪಿ ಪಾಟೀಲ್ಗೆ ಸರಿಯಾಗಿ ಬೆವರಿಳಿಸಿದ್ರಿ ಭಾರ್ಗವಿ, ನೀವು ನಿಜವಾಗ್ಲೂ ಗ್ರೇಟ್ ಅಂತ ಪ್ರತಾಪ್ ಯೋಚನೆ ಮಾಡ್ತಾರೆ. ಜೆ ಪಿ ಬೆವರನ್ನು ಒರೆಸ್ಕೊಂಡು ಭಾರ್ಗವಿನ ನೋಡ್ತಾ ಇರ್ತಾರೆ. ಭಾರ್ಗವಿನೂ ಜೆ ಪಿ ಪಾಟೀಲ್ನ ನೋಡ್ತಾಳೆ. ಈಚೆ ಹೊರಗಡೆ ಅರ್ಜುನ್ ಕೂತ್ಕೊಂಡು, ಇಷ್ಟೊತ್ತಿಗೆ ಆರ್ಗ್ಯುಮೆಂಟ್ ಮುಗ್ದಿರಬೇಕಲ್ಲ, ಅಂದರೆ ಫೈನಲ್ ಜಡ್ಜ್ಮೆಂಟ್ ಈಗಲೇ ಬರುತ್ತೆ, ಭಾರ್ಗವಿ ಖಂಡಿತ ಗೆದ್ದಿರ್ತಾರೆ ಅಂತ ಅರ್ಜುನ್ ಯೋಚನೆ ಮಾಡ್ತಿರ್ತಾನೆ. ಆಗ ವಂದನ ಬಂದು, ಅರ್ಜುನ್ ನೀನು ಮಾಡ್ತಿರೋದು ಒಂಚೂರು ಸರಿ ಇಲ್ಲ ಅರ್ಜುನ್ ಅಂತಾಳೆ. ನಾನೇನು ಮಾಡಿದೆ ವಂದನಾ ಅಂತಾನೆ ಅರ್ಜುನ್. ಇಷ್ಟಾದರೂ ನೀನು ಆ ಭಾರ್ಗವಿಗೆ ಸಪೋರ್ಟ್ ಮಾಡ್ತಿದ್ಯಲ್ಲ, ನಿನ್ನೇನು ನಿನ್ನ ನಂಬೋಕ್ಕಾಗ್ತಿಲ್ಲ ಅಂತಾಳೆ ವಂದನಾ. ನೀನು ಒಂದು ಹೆಣ್ಣಾಗಿ ಇಷ್ಟೆಲ್ಲ ನಿನ್ನ ಕಣ್ಮುಂದೆ ನಡೀತಿದ್ರು ಭಾರ್ಗವಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಲ್ಲ, ನನಗೂ ಆಶ್ಚರ್ಯ ಆಗ್ತಿದೆ ಅಂತಾನೆ ಅರ್ಜುನ್. ಯಾರ್ದೋ ಹಣೆ ಬರೋಕ್ಕೆ ನಾನು ಯಾಕೆ ದುಃಖ ಪಡಲಿ, ನನಗೆ ನನ್ನ ತಂದೆ ನನ್ನ ತಮ್ಮ ಇಡೀ ಫ್ಯಾಮಿಲಿ ಸಫರ್ ಆಗ್ತಿದ್ದಾರೆ, ಅದು ನಿನ್ನ ಕಣ್ಣಿಗೆ ಕಾಣ್ತಿಲ್ವಾ? ಇಷ್ಟೆಲ್ಲ ಆದಮೇಲೂ ನಾನು ಅವಳಿಗೆ ಸಪೋರ್ಟ್ ಮಾಡು ಅಂತಿದ್ಯಾ ಅಂತಾಳೆ ವಂದನಾ. ಬಿಡು, ನಿನಗೆ ಅರ್ಥ ಮಾಡಿಸೋ ಸಹವಾಸಕ್ಕೆ ನಾನು ಕೈ ಹಾಕಲ್ಲ, ಅರ್ಥ ಮಾಡ್ಕೊಳ್ಳೋ ಪ್ರಾಣಿನೂ ನೀನಲ್ಲ ಅಂತಾನೆ ಅರ್ಜುನ್. ಈ ಕೇಸಿಂದ ನಮ್ಮ ಮದುವೆ ಡಿಲೇ ಆಗ್ತಿದೆ, ಆದಷ್ಟು ಬೇಗ ಅವಳನ್ನು ಈ ಕೇಸಲ್ಲಿ ಸೋಲಿಸ್ತೀನಿ ಅಂತಾಳೆ ವಂದನಾ. ಆಗ ಅರ್ಜುನ್ ಜೋರಾಗಿ ನಗ್ತಾನೆ. ಯಾಕೆ ನಗ್ತಿದ್ಯಾ ಅಂತಾಳೆ ವಂದನಾ. ಮತ್ತಿನ್ನೇನು ಮಾಡಬೇಕು, ನೀನು ಭಾರ್ಗವಿನ ಕೇಸಲ್ಲಿ ಸೋಲಿಸ್ತೀಯ ವಂದನಾ, ಆ ಕೇಸನ್ನು ದಾಟಿ ಮುಂದಕ್ಕೆ ಹೋಗಾಗಿದೆ. ಏನಿದ್ರು ನಿನ್ನ ತಮ್ಮನ ಹಣೆ ಬರಹ ಗೊತ್ತಾಗೋದು ಒಂದೇ ಬಾಕಿ, ಜೀವಾವಧಿ ಶಿಕ್ಷೆನೋ ಮರಣದಂಡನೆನೋ ಏನೋ ನೋಡೋಣ ಅಂತಾನೆ ಅರ್ಜುನ್. ನನ್ನ ಫ್ಯಾಮಿಲಿ ನೆಮ್ಮದಿ ಕೆಡಿಸಿದವ್ರ ಪರ ಮಾತಾಡೋಕ್ಕೆ ನಿನಗೇನು ಅನ್ನಿಸ್ತಿಲ್ವಾ ಅರ್ಜುನ್ ಅಂತಾಳೆ ವಂದನಾ. ನಿಮ್ಮ ಇಡೀ ಫ್ಯಾಮಿಲಿ ಸೇರಿಕೊಂಡು ಎಷ್ಟು ಜನರ ಜೀವನ ಹಾಳು ಮಾಡಿಲ್ಲ. ಮೊನ್ನೆ ಮೊನ್ನೆ ಭಾರ್ಗವಿ ಅಪ್ಪನ ಆ ಸ್ಥಿತಿಗೆ ತಂದ್ರಿ. ಕನಿಕರ ಕರುಣೆ ಶಬ್ದದ ಅರ್ಥ ಗೊತ್ತಿಲ್ಲದೆ ಇರೋ ನೀನು ಏನು ಗೊತ್ತಿಲ್ಲ ಅಂತ ಕೇಳ್ತಿದ್ಯಾ? ಛೇ, ಇದನ್ನು ಕೇಳೋಕ್ಕೆ ಅಸಹ್ಯ ಆಗ್ತಿದೆ ಅಂತಾನೆ ಅರ್ಜುನ್. ತುಂಬ ಮಾತಾಡ್ತಿದ್ಯಾ ಅರ್ಜುನ್, ಇದಕ್ಕೆಲ್ಲ ಕಾರಣ ಆ ಭಾರ್ಗವಿ, ನಮ್ಮಿಬ್ಬರ ಮಧ್ಯೆ ಅಡ್ಡ ನಿಂತಿರೋದೇ ಅವಳು ಅಂತಾಳೆ ವಂದನಾ.
ವಂದನಾ, ನಿನ್ನ ವೆಲ್ವಿಷರಾಗಿ ಹೇಳ್ತಿದ್ದೀನಿ, ಮೊದಲು ಆ ಭ್ರಮೆನ ಬಿಟ್ಟಾಕು. ನಾನು ನಿನ್ನ ಯಾವತ್ತೂ ಲವ್ ಮಾಡೇ ಇಲ್ಲ, ನಿನ್ನ ಮೇಲೆ ನನಗೆ ಲವ್ ಆಗೋದೂ ಇಲ್ಲ. ನೀನು ಎಷ್ಟು ಸಲ ಹೇಳಿದರೂ ನಿನ್ನ ಪಾಡಿಗೆ ನೀನೇನೋ ಅಂದ್ಕೊಂಡ್ರೆ ಅದು ನಿನ್ನ ತಪ್ಪು. ಪ್ರೀತಿ ಅಂದ್ರೇನು, ಪ್ರೀತಿಸೋ ಹುಡುಗಿ ಯಾವ ಥರ ಇರಬೇಕು ಅಂತ ಅರ್ಥ ಮಾಡಿಸಿದ್ದು ಭಾರ್ಗವಿ, ಪ್ರೀತಿ ಮಾಡೋ ಹುಡುಗಿ ಹೇಗಿರಬಾರ್ದು ಅಂತ ಅರ್ಥ ಮಾಡಿಸಿದ್ದು ನೀನು ಅಂತಾನೆ ಅರ್ಜುನ್. ಈಚೆ ಜಡ್ಜ್ ವಾದ ವಿವಾದಗಳಲ್ಲಿ ಅಕ್ಯೂಸ್ಡ್ ಪರ ಲಾಯರ್ ಜೆ ಪಿ ಪಾಟೀಲ್ ಅವರು ಸಾಕ್ಷಿಗಳನ್ನು ಒದಗಿಸಿದ್ದಾರೆ. ಹಾಗೆಯೇ ಕಂಪ್ಲೇನೆಂಟ್ ಪರ ಇರತಕ್ಕಂತಹ ಅಡ್ವೊಕೇಟ್ ಭಾರ್ಗವಿ ಅವರು ವಿಕ್ರಮ್ ಭೂಪತಿ ಬಾಯಿಂದ ನಿಜಾಂಶನ ಹೊರಗೆ ತಂದಿದ್ದಾರೆ. ವಾದ ವಿವಾದವನ್ನು ನೋಡಿದಾಗ ಕೇಸ್ ವಿಕ್ರಮ್ ಭೂಪತಿ ಕಡೆಗೆ ಬೆರಳು ಮಾಡಿ ತೋರಿಸ್ತಿದೆ. ಆದರೆ ಜೆ ಪಿ ಪಾಟೀಲ್ ಅವರ ಮಾತಿನಂತೆ ಇದು ಒತ್ತಡದಿಂದ ಬಂದಿರೋ ಮಾತು ಅಲ್ವೋ ಅನ್ನೋದನ್ನು ತಿಳಿಬೇಕಾಗಿದೆ. ಅಂತಿಮ ದಿನಗಳ ಮಂಡನೆಗೆ ಎರಡು ದಿನದ ಕಾಲಾವಕಾಶವನ್ನು ನೀಡಲಾಗುತ್ತಿದೆ ಹಾಗೂ ಅದೇ ದಿನ ಅಂತಿಮ ತೀರ್ಪನ್ನು ನೀಡಲಾಗುವುದು. ಸೊ ಕೋರ್ಟ್ is urgent ಅಂತ ಜಡ್ಜ್ ಹೋಗ್ತಾರೆ. ಈಚೆ ವಂದನ, ಅವತ್ತೇ ಹೇಳಿದ್ನಲ್ಲ, ನೀನು ಯಾವಳನ್ನಾದರೂ ಲವ್ ಮಾಡು, ಆದರೆ ಮದುವೆ ಮಾತ್ರ ನನ್ನ ಜೊತೆನೇ, ಜೀವನನೂ ನನ್ನ ಜೊತೆನೇ, ನೀನು ಅವಳು ಒಂದಾಗೋಕ್ಕೆ ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅಂತಾಳೆ. ಏನಂದೆ, ನಮ್ಮಿಬ್ಬರನ್ನ ಒಂದಾಗೋಕ್ಕೆ ಬಿಡಲ್ವಾ? ನಿನಗೊಂದು ವಿಷಯ ಗೊತ್ತಾ, ನಮ್ಮಿಬ್ಬರ ಲವ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕಣ್ಣ ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ ಅಂತ ಶುರುವಾಗಿರೋ ಪ್ರೀತಿ ಮನಸ್ಸಿನವರೆಗೂ ಹೋಗಿದೆ. ಇವಾಗ ನಾವಿಬ್ಬರು ಲವರ್ಸ್ ಅಮ್ಮ ಅಂತಾನೆ ಅರ್ಜುನ್. ಅಂದರೆ ಅವಳು ನಿನ್ನ ಪ್ರೀತಿನ ಒಪ್ಕೊಂಡ್ಬಿಟ್ಲಾ ಅಂತಾಳೆ ವಂದನ. ಏನು ಅವಳು ಇವಳು ಅಂತಿದ್ಯಾ, ಅವರು ಅಂತ ಮರ್ಯಾದೆ ಕೊಟ್ಟು ಮಾತಾಡು, ಅವ್ರು ಇವಾಗ ನನ್ನ ಲವರ್ ಅಂತಾನೆ ಅರ್ಜುನ್. ಅರ್ಜುನ್, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಿದ್ಯಾ, ನಮ್ಮಿಬ್ರದ್ದು ಎಂಗೇಜ್ಮೆಂಟ್ ಆಗಿದೆ, ನಾನು ನಿನ್ನ ಮದುವೆ ಆಗೋ ಹುಡುಗಿ, ನನ್ನ ಮುಂದೆನೇ ಅವಳು ಅವಳನ್ನು ಹೊಗಳ್ತಿದ್ಯಲ್ಲ ಅಂತಾಳೆ ವಂದನ. ಎಂಗೇಜ್ಮೆಂಟಾ ಅಂದರೆ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೋತಾರೆ ಅಲ್ಲ, ಅದೇ ಅಲ್ವಾ? ಎಲ್ಲಿ ನಿನ್ನ ರಿಂಗ್ ತೋರಿಸು, ಅವತ್ತು ನನ್ನ ಒಂದು ಮಾತು ಕೇಳದೆ ಸೀಕ್ರೆಟಾಗಿ ಎಂಗೇಜ್ಮೆಂಟ್ ಮಾಡಿ ಮುಗಿಸೋಣ ಅಂದ್ಕೊಂಡ್ರಲ್ಲ, ಆದರೆ ಎಂಗೇಜ್ಮೆಂಟ್ ನಡೀಲಿಲ್ಲ. ಸೊ ಭಾರ್ಗವಿನೇ ನನ್ನ ಪ್ರೀತಿ ಯಾವತ್ತಿದ್ರೂ ಅವರೇ ನನ್ನ ಹೆಂಡತಿ ಆಗೋರು ಅಂತ ಅರ್ಥ ಆಯಿತು. ಇನ್ಮೇಲೆ ನೀನು ನನ್ನ ಅವ್ರ ಮಧ್ಯೆ ಬರಬೇಡ ಅಂತಾನೆ ಅರ್ಜುನ್. ಸಿಟ್ಟಿಂದ ವಂದನ ಅಲ್ಲಿಂದ ಹೋಗ್ತಾಳೆ. ಈಚೆ ಕೋರ್ಟಲ್ಲಿ ಭಾರ್ಗವಿ ಸಂಧ್ಯಾನ ತಬ್ಕೋತಾಳೆ. ನಿಮಗೆ ಎಷ್ಟು thanks ಹೇಳಿದರೂ ಸಾಲಲ್ಲ ಅಕ್ಕ, ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅಂತಾಳೆ ಸಂಧ್ಯಾ. ಜೆ ಪಿ ಶಾಕಿಂದ ಕೂತಿರ್ತಾರೆ. ವಿಕ್ಕಿ ಸಿಟ್ಟಿಂದ ಭಾರ್ಗವಿನ ನೋಡ್ತಾ, ಇಷ್ಟೆಲ್ಲ ಆಗಿದ್ದು ನಿನ್ನಿಂದ ಕಣೆ, ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನ ಕತೆ ಮುಗಿಸ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾನೆ. ಜೆ ಪಿ ವಿಕ್ಕಿನ ನೋಡಿ ಸಿಟ್ಟಿಂದ ಕೋರ್ಟಿಂದ ಹೊರಗಡೆ ಹೋಗ್ತಾರೆ. ಈಚೆ ಅರ್ಜುನ್ ಭಾರ್ಗವಿಗೆ ಕಾಯ್ತಿರ್ತಾನೆ. ಆಗ ಭಾರ್ಗವಿ ಬರ್ತಾಳೆ. ಮೇಡಮ್ ಯಾಕೆ ಸಪ್ಪಗಿದ್ದೀರಾ ಮೇಡಮ್, ಕೋರ್ಟಲ್ಲಿ ಏನು ನಡೀತು ಅಂತಾನೆ ಅರ್ಜುನ್. ಸತ್ಯನ ಹೊರಗೆ ಹಾಕ್ಸ್ಬಿಟ್ಟೆ ಪಾರ್ಥ ಅಂತಾಳೆ ಭಾರ್ಗವಿ. ವಾಟ್, ನಿಜ ಹೇಳ್ತಿದ್ದೀರಾ ಅಂತಾನೆ. Oh my god, super madam ಅಂತ ಭಾರ್ಗವಿಗೆ ಶೇಕ್ ಹ್ಯಾಂಡ್ ಮಾಡ್ತಾನೆ ಅರ್ಜುನ್. ಹೌದು ಪಾರ್ಥ, ಆ ಜೆ ಪಿ ಸರ್ ಕೋರ್ಟಲ್ಲಿ ಸಂಧ್ಯನ್ನೇ ಬಲವಂತವಾಗಿ ಅವನ ಮದುವೆ ಆಗೋಕ್ಕೆ ಹೋಗಿದ್ಲು ಅಂತ ವಿಷಯನ ತಿರ್ಚಿಬಿಟ್ರು. ಅವ್ರು ಹೀಗೆ ಮಾ ಏನಾದರೂ ಒಂದು ಗಿಮಿಕ್ ಮಾಡ್ತಾರೆ ಅಂತ ನನಗೆ ಮೊದಲೇ ಗೊತ್ತಿತ್ತಲ್ವಾ? ನಾನು ಫುಲ್ ಪ್ರಿಪೇರ್ ಆಗೇ ಹೋಗಿದ್ದೆ. ಮತ್ತೆ ಮತ್ತೆ ಕೇಳಿ ಕನ್ಫ್ಯೂಸ್ ಮಾಡಿದಾಗ ಆ ವಿಕ್ಕಿನೇ ಸತ್ಯ ಬಾಯ್ಬಿಟ್ಟ. ಆ ಜೆ ಪಿ ಸರು ದಂಗ್ ಬಡ್ದು ಎರಡು ದಿನ ಟೈಮ್ ಕೇಳಿದ್ದಾರೆ ಅಂತಾಳೆ ಭಾರ್ಗವಿ. ವಿಕ್ಕಿನೇ ನಿಜ ಹೇಳಿದ ಮೇಲೆ ಟೈಮ್ ಕೇಳೋದೇನು ಅಂತಾನೆ ಅರ್ಜುನ್. ಅಲ್ವಾ, ಹೋಗಲಿ ಬಿಡಲಿ, ಸತ್ಯ ಆಚೆ ಬಿಡ ಬಂತಲ್ಲ, ಇನ್ನೂ ಎರಡು ದಿನದಲ್ಲಿ ಜಡ್ಜ್ಮೆಂಟ್ ಕೊಡ್ತಾರೆ ಅಂತಾಳೆ ಭಾರ್ಗವಿ. ಕಂಗ್ರ್ಯಾಟ್ಸ್ ಮೇಡಮ್, ಅಂತೂ ಇಂತೂ ಗೆದ್ಬಿಟ್ರಲ್ಲ, ಇನ್ನೆರಡು ದಿನದಲ್ಲಿ ಫುಲ್ ಪಾರ್ಟಿ ಮಾಡೋಣ ಅಂತಾನೆ ಅರ್ಜುನ್. ಹಾಂ ಪಾರ್ಥ, ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ಮ ಮಟ್ಟದಲ್ಲಿ ಒಳ್ಳೆ ಗಮ್ಮತ್ತು ಮಾಡೋಣ ಸರಿನಾ ಅಂತಾಳೆ ಭಾರ್ಗವಿ. ಓಕೆ ಅಂತಾನೆ ಅರ್ಜುನ್. ಪಾರ್ಥ, ನನಗೆ ಲೇಟ್ ಆಗುತ್ತೆ, ಸಂಧ್ಯಾ ಕಾಯ್ತಿರ್ತಾಳೆ, ನಾನೇನು ಬರ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಸರಿ ಮೇಡಮ್, ಹುಷಾರು ಅಂತ ಅರ್ಜುನ್ ಬರ್ತಾನೆ. ಈಚೆ ಅರ್ಜುನ್ ನಿಂತಿರುವಾಗ ಶ್ಯಾಮ್ ಬಂದು ಭಾರ್ಗವಿ ಹತ್ರ ಏನು ಮಾತು ಅರ್ಜುನ್ ಸರ್ ಅಂತಾನೆ. ಏನಿಲ್ಲ ಶ್ಯಾಮ್, ಕೋರ್ಟಲ್ಲಿ ಏನಾಯಿತು ಅಂತ ಕೇಳಿದೆ, ಏನು ಹೇಳದೆ ಹೊರಟೋದ್ರು ಅಂತಾನೆ ಅರ್ಜುನ್. ಅವಳು ಯಾರು ಅಂತ ಗೊತ್ತಾ ನಿಮಗೆ? ಅವಳೇ ಜೆ ಪಿ ಸರ್ ವಿರುದ್ಧ ನಿಂತಿರೋ ಭಾರ್ಗವಿ ಅಂತಾನೆ ಶ್ಯಾಮ್. ಹೌದಾ, ಮೊದಲೇ ಹೇಳಿದರೆ ಶ್ಯಾಮ್, ಗೊತ್ತಾಗಿದ್ದರೆ ಅವಳಿಗೊಂದು ಗತಿ ಕಾಣಿಸ್ತಿದ್ದೆ. ನನ್ನ ಡ್ಯಾಡ್ ವಿರುದ್ಧ ನಿಲ್ತೀಯಾ ಇಲ್ಲ ಆ ಲಾಫರ್ ವಿಕ್ಕಿ ವಿರುದ್ಧ ನಿಲ್ತೀಯಾ ಅಂತ ಚೆನ್ನಾಗಿ ಬೈದು ಬೆಂಡೆತ್ತುತ್ತಿದ್ದೆ ಅಂತಾನೆ ಅರ್ಜುನ್. ಅದನ್ನೆಲ್ಲ ನಾವು ನೋಡ್ಕೋತೀವಿ ಬಿಡಿ, ಆದರೆ ನೀವೇನಿಲ್ಲಿ ಅಂತಾನೆ ಶ್ಯಾಮ್. ವಂದನಾ ಕೋರ್ಟ್ ನೋಡೋಣ ಅಂದ್ಲು, ಅದಕ್ಕೆ ಕರ್ಕೊಂಡು ಬಂದೆ ಅಷ್ಟೇ ಅಂತಾನೆ ಅರ್ಜುನ್. ಮತ್ತೆ ಅವರೇ ಇಲ್ಲಿ ಅಂತಾನೆ ಶ್ಯಾಮ್. ಬಂದ್ಲು, ನೋಡಿದ್ಲು, ಹೊರಟ್ಲು ಅಂತಾನೆ ಅರ್ಜುನ್. ಸರಿ ಸರಿ, ನೀವೇನಾದರೂ ಕೋರ್ಟ್ಗೆ ಬಂದರೆ ಅಪ್ಪಿತಪ್ಪಿನೂ ಭಾರ್ಗವಿ ಹತ್ರ ಮಾತಾಡ್ಸೋಕೆ ಹೋಗಬೇಡಿ, ಜೆ ಪಿ ಸರ್ಗೆ ಗೊತ್ತಾದರೆ ಅಷ್ಟೇ ಆಮೇಲೆ ಅಂತಾನೆ ಶ್ಯಾಮ್. ನಾನು ಮಾತಾಡಲ್ಲ, ಡ್ಯಾಡ್ಗೆ ಗೊತ್ತಾದರೆ ಕಷ್ಟ ಮತ್ತೆ. ಶ್ಯಾಮ್, ನೀವು ಹೇಳಿಬಿಡಿ ಅಂತಾನೆ ಅರ್ಜುನ್. ಸರಿ ಸರಿ ಅಂತಾನೆ ಶ್ಯಾಮ್. ಈಚೆ ಶಕ್ತಿ ಪ್ರಸಾದ್ ವಿಕ್ಕಿ ಹತ್ರ, ನಿನಗೇನು ಬುದ್ಧಿ ಇಲ್ವಾ, ತಲೆಯಲ್ಲಿ ಜೇಡಿ ಮಣ್ಣು ತುಂಬ್ಕೊಂಡಿದ್ಯಾ? ಜೆ ಪಿ ಸಾವಿರ ಸಲ ಹೇಳಿದಾನೆ ಹೇಳಬೇಡ ಹೇಳಬೇಡ ಅಂತ, ಆದರೂ ಯಾಕೋ ಹೇಳಿದೆ ಅಂತಾರೆ. ಡ್ಯಾಡ್, ನಾನೇನು ಬೇಕು ಅಂತ ಹೇಳಲಿಲ್ಲ ಆ ಭಾರ್ಗವಿ ಅಂತಾನೆ ವಿಕ್ಕಿ. ಅವಳು ಕೇಳ್ತಾಳೆ, ಕೇಳೋದು ಅವಳ ಕೆಲಸ. ನಿನ್ನ ಬುದ್ಧಿಗೇನು ಮಂಕ್ ಪಡ್ದಿತ್ತಾ? ನೀನು ಮಾಡಿರೋ ಹಲ್ಕ ಕೆಲಸನ ಮುಚ್ಚಾಕಿ ನಿನ್ನ ಕಾಪಾಡೋಕೆ ನಾನು ಜೆ ಪಿ ಹರಸಾಹಸ ಪಡ್ತಿದ್ವಿ. ನಾನೇ ಮಾಡಿದ್ದು ಅಂತ ಎಲ್ಲರ ಮುಂದೆನೂ ಹೇಳ್ತಿದ್ಯಾ, ನಾಚಿಕೆ ಆಗಲ್ವಾ ನಿನಗೆ? ಒಂದು ಸುಳ್ಳನ್ನು ನೆಟ್ಟಗೆ ಹೇಳೋಕ್ಕೆ ಬರಲ್ವೇನೋ ನಿನಗೆ? ನೀನು ನೋಡ್ತಿದ್ರೆ ಅಂತ ಅವ್ನ ಕಾಲರ್ ಪಟ್ಟಿನ ಹಿಡ್ಕೋತಾರೆ ಶಕ್ತಿ. ಜೆ ಪಿ ಆಗ ಶಕ್ತಿ ಬಿಡು ಅವನ್ನ, ಕಾಮ್ ಡೌನ್, ಆಗಿರೋದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕು ಅಂತಾರೆ. ಮುಂದೆ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಆಗೋಯ್ತಲ್ಲ ಅಂತಾರೆ ಶಕ್ತಿ. ಜಡ್ಜ್ಮೆಂಟ್ ಇನ್ನೂ ಆಗಿಲ್ಲ, ನಾನು ಕೋರ್ಟಲ್ಲಿ ಎರಡು ದಿನ ಟೈಮ್ ತಗೊಂಡಿದ್ದೀನಿ, ಅಂದರೆ ಆ ಎರಡು ದಿನದಲ್ಲಿ ಭಾರ್ಗವಿನ ಸೋಲಿಸ್ತೀನಿ ಅಂತ ಅರ್ಥ ಅಂತಾರೆ ಜೆ ಪಿ. ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ನನ್ನ ಮಗನ್ನ ಉಳಿಸ್ಕೊಡು ಅಂತಾರೆ ಶಕ್ತಿ. ವಿಕ್ಕಿ, ನೀನು ಹೋಗಿ ಮಲ್ಕೋ, ಸ್ವಲ್ಪ ರೆಸ್ಟ್ ಮಾಡು ಅಂತ, ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ ನಾನು ನಿನಗೆ. ಆ ಶಕ್ತಿ ಮುಂದಿನ ಹಿಯರಿಂಗಿಗೆ ವಿಕ್ಕಿ ಹೋದನು ಡೈರೆಕ್ಟಾಗಿ ಮನೆಗೆ ಬರ್ತಾನೆ. This is my promise, ನನ್ನನ್ನು ನಂಬು ಅಂತಾರೆ ಜೆ ಪಿ. ಈಚೆ ಬೃಂದ ಮನೆಗೆ ಒಂಥರ ಆಟದ ಮೈದಾನ ಆಗೋಗಿದೆ. ಗೆದ್ದವ್ರು ಮಾತ್ರ ಇರಬೇಕು, ಸೋತವರು ಮನೆಯಿಂದ ಆಚೆ ಹೋಗಬೇಕಂತೆ. ಅತ್ತೆ ಮಾವನು ಸಾಲದು ಅಂತ ಈಗ ನನ್ನ ಗಂಡನೂ ಸೇರಿಕೊಂಡಿದ್ದಾರೆ. ಆ ಈ ಕೇಸ್ ಸೋತ್ರೆ ನೀನು ಮನೆಯಿಂದ ಆಚೆ ಹೋಗಬೇಕು ಅಂತ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ನಾನು ಹ್ಞೂ ಅಂದಿದ್ದೀನಿ. ಅಕಸ್ಮಾತ್ ಅದೇ ನಿಜ ಆಗಿಬಿಟ್ರೆ? ಕರ್ಮ ನಂದು. ಎಲ್ಲೋ ಇದ್ದ ಭಾರ್ಗವಿ ನನ್ನ ಮನೆಯವ್ರ ಮೇಲೇ ವೈರತ್ವ ಕಟ್ಕೊಂಡು ನನ್ನ ಪ್ರಾಣ ಹಿಂಡ್ತಿದ್ದಾಳೆ. ಇದಕ್ಕೆಲ್ಲ ಮೂಲ ಕಾರಣನೇ ಆ ಸಂಧ್ಯಾ. ಈ ಮನೆ ಉಪ್ಪು ತಿಂದು ಅದನ್ನೆಲ್ಲ ಮರೆತು ಈಗ ಈ ಮನೆ ಮೇಲೆ ತಿರುಗಿ ಬಿದ್ದಿದ್ದಾಳೆ. ಅವತ್ತೇನಾದರೂ ಆ ಭಾರ್ಗವಿ ಸಂಧ್ಯಾಗೆ ಸಿಕ್ಕಿರಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನಾನು ಇಷ್ಟೊತ್ತಿಗೆ ಇವರನ್ನೆಲ್ಲ ಸೊಸೆ ಅಂತ ಒಪ್ಪಿಸಿ ಮಹಾರಾಣಿ ಥರ ಇರ್ತಿದ್ದೆ. ನನ್ನ ಗಂಡ, ಮನೆ, ಆಸ್ತಿ, ಅಂತಸ್ತು ಇದನ್ನೆಲ್ಲ ಅನುಭವಿಸೋಕ್ಕೆ ಅಡ್ಡಾಗಿ ನಿಂತಿರೋದು ಇದೊಂದೇ ಕೇಸು. ಭಾರ್ಗವಿ ಅಂತೂ ನನ್ನ ಮಾತು ಕೇಳ್ತಿಲ್ಲ. ಆ ಸಂಧ್ಯಾನೇ ಮುಗಿಸ್ಬಿಟ್ರೆ ಆಗ ಭಾರ್ಗವಿ ಈ ಕೇಸ್ ಹೇಗೆ ನಡೆಸ್ತಾಳೆ? ನಡೀತಾ ಇರೋ ಎಲ್ಲ ತೊಂದರೆಗೂ ಅವಳು ಒಬ್ಬಳೇ ಸತ್ತರೆ ಸಾಕು. ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂದ ಹಾಗೆ ಆ ಸಂಧ್ಯಾನ ಸಾಯಿಸೋದ್ಯಾರು? ಅವಳ ವಿರುದ್ಧ ಯಾರನ್ನೇ ಎತ್ಕಟ್ಟಿದ್ರೆ ನನ್ನ ಕೆಲಸ ಈಸಿ ಆಗುತ್ತೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ವಿಕ್ಕಿ ಕೂತ್ಕೊಂಡು ಆ ಭಾರ್ಗವಿ ಇನ್ಯಾರೋ ಹುಡುಗಿ ಹೆಸರು ಹೇಳಿದಾಗ ಜೆ ಪಿ ಅಂಕಲ್ ಅವಳು ಹೇಳ್ತಿರೋದು ಸುಳ್ಳು ಅಂತ ಪ್ರೂವ್ ಮಾಡ್ತಾರೆ ಅಂತ ಅಂದ್ಕೊಂಡೆ. ಆದರೆ ಆ ಭಾರ್ಗವಿ ಅದಕ್ಕೆಲ್ಲ ಅವಕಾಶನೇ ಕೊಡದೆ ನನ್ನ ಬಾಯಿಂದನೇ ನಿಜ ಹೇಳಿಸ್ಬಿಟ್ಲು. ಇನ್ನು ಸ್ವಲ್ಪ ಹೊತ್ತು ಅಲ್ಲಿದ್ದಿದ್ರೆ ನನ್ನ ಡೈರೆಕ್ಟಾಗಿ ಜೈಲಿಗೆ ಕಳಿಸಿರೋಳು. ಆ ಭಾರ್ಗವಿಗೆ ವಾರ್ನ್ ಮಾಡಿದರು, ಅವಳು ಅಪ್ ಅಪ್ಪಂಗೆ ಹೊಡೆದು ಹುಚ್ಚ ಹಿಡಿಯೋ ಹಾಗೆ ಮಾಡಿದರು, ಆಕ್ಸಿಡೆಂಟ್ ಮಾಡಿಸಿದ್ರು, ಮನೇಲಿ ಊಟಕ್ಕೆ ಗತಿ ಇಲ್ಲದೆ ಇರೋ ಹಾಗೆ ಮಾಡಿದರು, ಅವಳು ಯಾವುದಕ್ಕೂ ಬಗ್ಲಿಲ್ಲ. ಕೇಳಿದರೆ ಈ ಕಷ್ಟಗಳೆಲ್ಲ ನನಗೆ ಯಾವುದೂ ಹೊಸದಲ್ಲ ಅಂತಾಳೆ. ನಾಲ್ಕು ತಿಂಗಳಿಂದ ಕೇಸು ಕೇಸು ಅಂತ ಅಲ್ದಾಡಿ ಸಾಕಾಗೋಗಿದೆ. ದುಡ್ಡಿಗೂ ಬೆದರಿಕೆಗೂ ದುಡ್ಡಿಗೂ ಬಗ್ಗಲ್ಲ ಬೆದರಿಕೆಗೂ ಜಗ್ಗಲ್ಲ ಅನ್ನೋ ಭಾರ್ಗವಿನ ಮಟ್ಟ ಹಾಕೋದು ಹೇಗೆ ಅಂತಲೇ ಗೊತ್ತಾಗ್ತಿಲ್ಲ. ಕೇಸ್ ಮುಗಿಸೋದಾದರೂ ಹೇಗೆ ಅಂತ ಯೋಚನೆ ಮಾಡ್ತಾನೆ. ಈಚೆ ಸಂಧ್ಯಾ ಮನೇಲಿ ನೀವು ನೋಡಬೇಕಾಗಿತ್ತು ಅಪ್ಪ, ಅಕ್ಕ ಕೋರ್ಟಲ್ಲಿ ಕೊಟ್ಟಿರೋ ಸಣ್ಣ ಝಲಕ್ಗೆ ವಿಕ್ಕಿ ಅವನಿಗೆ ಗೊತ್ತಿಲ್ಲದೆ ಎಲ್ಲ ಸತ್ಯನೂ ಹೇಳಿಬಿಟ್ಟ ಅಂತಾಳೆ. ನನಗೆ ಗೊತ್ತಿತ್ತು ನಮ್ಮ ಪುಟ್ಟಿ ಮಾತಲ್ಲಿ ಟ್ವಿಸ್ಟ್ ಕೊಟ್ಟು ಅವನ್ನ ಸಿಕ್ಕಾಕಿಸ್ತಾಳೆ ಅಂತ ಅಂತಾರೆ ರವಿ. ಎಷ್ಟೇ ಆದರೂ ನಾನು ಯಾರ ಮಗಳು ಹೇಳಿ ಅಂತಾಳೆ ಭಾರ್ಗವಿ ನಗ್ತಾಳೆ. ಆಗ ಸಂಧ್ಯಾ ಭಾರ್ಗವಿ ಕಿವಿಲಿ, ಇವತ್ತು ಅರ್ಜುನ್ ನಿಮ್ಮ ಜೊತೆ ಇದ್ರಲ್ವಾ, ಅವ್ರು ನಿಮ್ಮ ಅದೃಷ್ಟ ಆಗಿ ಬಂದರು ಅನಿಸುತ್ತೆ, ಅದೇನೋ ಹೇಳ್ತಾರಲ್ಲ ಲಕ್ಕಿ ಚಾರ್ಮ್ ಅಂತ, ನಿಮ್ಮ ವಿಷಯದಲ್ಲಿ ಅದು ಅವರೇ ಅಂತಾಳೆ ಸಂಧ್ಯಾ. ಏನದು ಅಪ್ಪಂಗೆ ಗೊತ್ತಾಗದೇ ಇರುವ ಗುಟ್ಟು ಅಂತಾರೆ ರವಿ. ಅದೇ ಅಪ್ಪ, ನಾಡಿದ್ದು ಹಿಯರಿಂಗ್ ಮುಗಿದ ಮೇಲೆ ಕೈತುತ್ತು ಪಾರ್ಟಿ ಮಾಡೋಣ ಅಂತ ಹೇಳಿದ್ಲು ಅಂತಾಳೆ ಭಾರ್ಗವಿ. ಪುಟ್ಟಿ, ಈ ಕೇಸನ್ನು ನೀನು ಗೆಲ್ಲೇಬೇಕು ಅಂತಾರೆ ರವೀಂದ್ರ. ಈಚೆ ವಿಕ್ಕಿ, ಇದು ಆ ಸಂಧ್ಯಾ ಸುತ್ತ ಸುತ್ತುತ್ತಾ ಇರೋ ಕೇಸು, ಅವಳನ್ನೇ ಮುಗಿಸ್ಬಿಟ್ರೆ ಆ ಭಾರ್ಗವಿ ಅದು ಹೆಂಗೆ ಕೇಸ್ ಮುಗಿಸ್ತಾಳೆ, ಯಾರನ್ನ ಕಟಕಟೆಗೆ ನಿಲ್ಲಿಸ್ತಾಳೆ, ಆ ಸಂಧ್ಯಾ ಹೆಣ ತಂದು ನಿಲ್ಲಿಸ್ತಾಳ? ಅದರ ಬಗ್ಗೆ ಯಾರ ಹತ್ರನಾದರೂ ಹೇಳಿದರೆ ಅಡ್ಗಾಲು ಹಾಕಿಬಿಡ್ತಾರೆ. ಏನು ಮಾಡಬೇಕು ನಾನೇ ಮಾಡ್ತೀನಿ, ಈ ಕೇಸಿಂದ ನನ್ನ ನಾನೇ ಕಾಪಾಡ್ಕೋತೀನಿ. ಸಂಧ್ಯಾ ನಿನ್ನ ಕತೆ ಮುಗೀತು ಕಣೆ, ಭಾರ್ಗವಿ ಇದೇ ನಿನಗೆ ಅಂತ ಹುಚ್ಚಿನ ಥರ ಮಾಡ್ತಾನೆ ವಿಕ್ಕಿ. ಈಚೆ ಜೀವನ್, ಭಾರ್ಗವಿ ವಿಕ್ಕಿ ಈಗಾಗಲೇ ನನ್ನ ಹುಡುಕ್ತಿದ್ದಾನೆ, ಹೇಳಿ ನಾನೇನು ಮಾಡಬೇಕು ಅಂತಾನೆ. ಜೀವನ್ ಪ್ಲ್ಯಾನ್ ತುಂಬ ಸಿಂಪಲ್ ಆಗಿದೆ. ಆ ಜೆ ಪಿ ಸರ್ ಎರಡು ದಿನದ ಕಾಲಾವಕಾಶ ಕೇಳಿದ್ದಾರೆ. ಆ ಎರಡು ದಿನದಲ್ಲಿ ವಿಷಯನ ಹೇಗೆ ಬೇಕೋ ಹಾಗೆ ತಿರ್ಸ್ತಾರೆ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆ ಕೊನೆ ಕ್ಷಣದಲ್ಲಿ ನೀವು ಬಂದು ಸಾಕ್ಷಿ ಹೇಳಬೇಕು ಅಂತಾಳೆ ಭಾರ್ಗವಿ. ಸರಿ ನಾನು ಬರ್ತೀನಿ ಅಂತ ಜೀವನ್ ಹೇಳಿ ತಿರುಗುವಾಗ ಅರ್ಜುನ್ನ ನೋಡಿ ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.